ನನ್ನ ವಿರುದ್ಧ ಇಡಿ, ಸಿಬಿಐ ಬಿಟ್ಟು ನನ್ನ ವಿರುದ್ಧ ಏನಾದರೂ ಸಿಗುತ್ತೆ ಅಂತ ಜಾಲಾಡ್ತಿದ್ದಾರೆ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮದ್ದೂರಿನ ಸಭೆಯ ಬಳಿಕ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಅವರ ಕುಟುಂಬದಿಂದ ಇದು ಇಪ್ಪತ್ತು ವರ್ಷದಿಂದ ನಡೀತಾನೆ ಬಂದಿದೆ. ನನ್ನ ವಿರುದ್ಧ ಇಡಿ, ಸಿಬಿಐ ಬಿಟ್ಟು ನನ್ನ ವಿರುದ್ಧ ಏನಾದರೂ ಸಿಗುತ್ತೆ ಅಂತ ಜಾಲಾಡ್ತಿದ್ದಾರೆ. ಇದರಿಂದ ನನಗೇನು ತೊಂದರೆ ಇಲ್ಲ. ಇವರು ಅದನ್ನೇ ತಗೊಂಡು ಮಾಡ್ತಾನೆ ಇರ್ತಾರೆ, ಮಾಡಲಿ. ನನ್ನದು ತೆರೆದ ಪುಸ್ತಕ, ಏನು ತೊಂದರೆ ಇಲ್ಲ. ಮೈತ್ರಿ ಪಕ್ಷದ ಪಾದಯಾತ್ರೆ ನನಗೆ ವರ ಕೊಟ್ಟಂತಾಗಿದೆ. ಅವರ ವಿಚಾರಗಳನ್ನ, ಅಕ್ರಮಗಳನ್ನ, ಭ್ರಷ್ಟಾಚಾರಗಳನ್ನ ಜನರ ಮುಂದೆ ತೆರೆದಿಡುವ ಅವಕಾಶ ಸಿಕ್ಕಿದೆ. ನನ್ನ ಚಾಲೆಂಜ್, ನನ್ನ ಚರ್ಚೆ ಮಾಡಲಿಕ್ಕೆ ಅಸೆಂಬ್ಲಿಗೆ ಅವರೇ ಡೇಟ್ ಫಿಕ್ಸ್ ಮಾಡಿ ಬರಲಿ. ಅವರು ಅಸೆಂಬ್ಲಿ ಒಳಗೆ ಬರೋಕ್ಕಾಗೋದಿಲ್ಲ, ಅವರ ಸಹೋದರರನ್ನ ಕಳಿಸ್ಲಿ. ಪೌರಾಡಳಿತ ಇಲಾಖೆ ಒಂದೇ ದಿನ ಇಪ್ಪತ್ತು ಅಧಿಕಾರಿಗಳ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ನನ್ನ ಇಲಾಖೆಗೆ ಸಂಬಂಧಪಟ್ಟಂತೆ ನಾನು ನೂರು ಜನರನ್ನ ವರ್ಗಾವಣೆ ಮಾಡಬಹುದು. ಇದರಲ್ಲಿ ಯಾವುದೇ ಲಂಚದ ಆರೋಪ ಬರುವುದಿಲ್ಲ. ಮಂತ್ರಿಗಳಿಗೆ ಇದರಲ್ಲಿ ಅವಕಾಶ ಇರುತ್ತೆ. ಇದರಲ್ಲಿ ಯಾವುದೇ ತಪ್ಪಲ್ಲ. ಇದು ಆಡಳಿತಾತ್ಮಕ ನಿರ್ಧಾರ. ನಾನೇನು ಯಾವುದೇ ದಲಿತ ಕುಟುಂಬ ಹಾಳು ಮಾಡಿಲ್ಲ. ಬೇಕಿದ್ರೆ ಪಟ್ಟಿ ಕೊಡ್ಲಿ. ಪಾದಯಾತ್ರೆಯಲ್ಲಿ ಬಿಜೆಪಿಯವರಿಂದ ಮಾಧ್ಯಮದವರ ಹಲ್ಲೆ ಖಂಡನೀಯ ಅಂತ ತಿಳಿಸಿದ್ರು.
ಈಗ ಲೇಟ್ ಮಾಡಬಾರ್ದು, ಏನೇ ಲೇಟ್ ಮಾಡಬಾರ್ದು. ಶುಭ ಮುಹೂರ್ತ ಶುಭಗಳಿಗೆ ಹುಡುಕಿ ಫಸ್ಟು ಮಾಡಬೇಕು. ಅವರ ಕುತಂತ್ರದಿಂದ ಇದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ, ಇದು ಹೊಸೇನಲ್ಲ. ಇ ಡಿ ಸಿ ಬಿ ಐನವರು ಎಲ್ಲ ಏನೇನು ಬೇಕು ಎಲ್ಲ ಜಾಲ ಆಡ್ತಾ ಇದ್ದಾರೆ, ಏನು ತೊಂದರೆ ಏನಿಲ್ಲ. ಇವರು ಅದನ್ನೇ ತಗೊಂಡು ಮಾಡ್ತಾರೆ, ಮಾಡಲಿ. ನಂದು ತೆರೆದ ಪುಸ್ತಕ, ಏನು ತೊಂದರೆ ಏನಿಲ್ಲ. ನನಗೆ ವರ ಕೊಟ್ಟರವರು ಈ ಪಾದಯಾತ್ರೆ ಮಾಡಲಾಗಿ ನಮಗೆ ಅವರ ವಿಚಾರಗಳನ್ನು, ಅವರ ಅಸೂಯೆನ, ಅವರ ಅಧಿಕಾರದ ಏನು ಅವ್ರನ್ನ ಮಾಡಿದ್ರಲ್ಲ ಅಕ್ರಮಗಳನ್ನು ಜನರ ಮುಂದೆ ಇಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ನೋಡ್ರಿ. ಟೆಂಪ್ ಅದಕ್ಕೆ ಮಂತ್ರಿಗಳಿಗೆ ಆ ಟೈಮಲ್ಲಿ ಏನಿರ್ತದೆ ಮಾಡೋಕ್ಕೆ ಅವಕಾಶಗಳಿರ್ತದೆ. ಕೆಲವು ರಿಕ್ವೆಸ್ಟ್ಗಳು ಬಂದಿರ್ತಾರೆ, ಆ ಟೈಮ್ ಆದಮೇಲೆ ಅವ್ರು ಮಾಡಿರ್ತಾರೆ. ಯಾವುದು ತಪ್ಪಲ್ಲ. ಯಾವುದೇ ಇಲಾಖೆ ಮಂತ್ರಿಗಳು ನೂರು ಮಾಡ್ಬೋದು, ಇನ್ನೂರು ಮಾಡ್ಬೋದು, ಐನೂರು ಮಾಡ್ಬೋದು. ಪಟ್ಟಿ ಕೊಡಕ್ಕೆ ಕೇಳಪ್ಪ, ಅದು ಯಾವ ದಲಿತ ಕುಟುಂಬ, ಇವ ಮಂತ್ರಿ ಆಗಿದ್ನಲ್ಲ, ಚೀಫ್ ಮಿನಿಸ್ಟರ್ ಆಗಿದ್ನಲ್ಲ, ಯಾಕೆ ಇನ್ನೂ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸಿದಾರಲ್ಲ, ಹಿಂದೆ ಎಲ್ಲ ನಡೆದಿದೆ. ಯಾ ಅದು ಯಾವ ಪ ದಲಿತ ಕುಟುಂಬ ನಿಲ್ಸಕ್ಕೆ ಕೇಳ್ರಿ. ಅಲ್ಲಿ ಯಾವ ದಲಿತ ಕುಟುಂಬ ನಾನು ಹಾಳು ಮಾಡಿದ್ದೀನಿ ಅಂತ ನಿಲ್ಸಕ್ಕೆ ಕೇಳಿ. ನಾವು ಅದಕ್ಕೆ ನನ್ನ ಸುದ್ದಿಗೆ ನಾವು ಹೋಗ್ತಾ ಇದ್ದೀನಿ. ಅದ್ರಲ್ಲಿ ಅರ್ಥ ಆಗ್ಬೇಕಲ್ಲ ನಿಮಗೆ, ಈ ಪಾದಯಾತ್ರೆಯಲ್ಲಿ ಮೂಡ ಹಗರಣ ಇಲ್ಲ ಅನ್ನೋದಕ್ಕೆ ಇದೇ ಬೇಕಲ್ಲ. ಮಾಧ್ಯಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮ ಬಹಳ ಮುಖ್ಯ. ನಿಮಗೆ ಆದಂಥ ಒಂದು ಹಕ್ಕಿದೆ. ಈಗ ವಿಧಾನಸೌಧ ಎದುರುಗಡೆನೆ ಹೈಕೋರ್ಟ್ ಇದೆ, ಮಾಧ್ಯಮ ಇದೆ, ಸೆಕ್ರೆಟರಿಯೇಟ್ ಇದೆ. ಅಸೆಂಬ್ಲಿ ಒಳಗಡೆ ಕೂತ್ಕೋಬೇಕಾದ್ರೂ ಕೂಡ ನಿಮ್ಮನ್ನು ನಾವು ಪಕ್ಕದಲ್ಲೇ ಕೂರಿಸ್ಕೋತೀವಿ. ನಿಮಗೆ ಗೌರವ ಕೊಟ್ಬಿಟ್ಟು ಯಾವಾಗಲೂ ಕೂಡ ಬಿ ಜೆ ಪಿಯವರು ನಿಮ್ಮ ಮೇಲೆ ದೊಡ್ಡ ಹಲ್ಲೆ ನಡೆಸಿದ್ದಾರೆ, ಅದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಗೌರವ ಕೊಡಬೇಕು. ನಿಮ್ಮ ಆಚಾರ, ನಮ್ಮ ಆಚಾರ ವಿಚಾರಗಳನ್ನು ನೀವು ಪ್ರಚಾರ ಮಾಡಲಿಲ್ಲ ಅಂದರೆ ನಾವು ಯಾರು ರಾಜಕಾರಣಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕ್ರಮನೂ ಮಾಡಬೇಕು, ನೀವು ಆ ಪಕ್ಷನ ನಿಷೇಧ ಮಾಡಬೇಕು.